ಕರುಣಿಸುತಲ ಭಯವನು ಕರುಣಿಸುತಲ ಭಯವನು ಜಂಗೆಯೊಳಿರಿಸಿ ದೈತ್ಯರ ಶಿರಗಳನ್ನು ಸಂಹರಿಸುತ್ತಲೇ ಮೇಧಸ್ಸನ ಜಲದಿಯಲಿ ತೀರಿಸುತ್ತ ಧರೆಯ ಸೃಜಿಸುತ್ತ ಮೇದಿನಿಯರು ತಿರಿಸಿ ಬೆಸರನು ನಾಭಿ ಕಮಲದಿ ಮಿರಿವ ಕಮಲ ಜನನ್ನು ನೇಮಿಸಿ ಸೃಷ್ಟಿ ಕಾರ್ಯದಲ್ಲಿ ಕರುಣಿಸುತ್ತಲ ಭಯವನು. ಆ ಆ ಆ.
ಉಭಯರಿಗೂ ಅಭಯವನ್ನೇ ಕರುಣಿಸುತ್ತಾ ಇದ್ದೇನೆ. ನಿಮ್ಮಿರುವರ ಕೇಳಿಕೆಯ ಹಾಗೆ ನಿಮಗಿರುವರಿಗೂ ಹೆಸರನ್ನಿತ್ತು ಆ ಹೆಸರನ್ನು ಈ ಪ್ರಪಂಚದಲ್ಲಿ ನಾನಿರುವಲ್ಲಿವರೆಗೆ ಶಾಶ್ವತವಾಗಿ ಉಳಿಸುತ್ತೇನೆ. ನಿಮ್ಮ ನಿಮ್ಮ ದೇಹ ಸ್ಥಿತಿಗೆ ಅನುಗುಣವಾಗಿಯೇ ಆ ಹೆಸರಾಗಲಿ. ಮೃದುವಾದ ಶರೀರವನ್ನೇ ಹೊಂದಿ ಮದಿರೆಯ ಕಾಂತಿಯಿಂದಲೇ ಕಂಗೊಳಿಸಿದ ನೀನೇ ಮಧು. ಕಠಿಣತರವಾದ ತನುವನ್ನು ಹೊಂದಿದ ನೀನು ಕೈಟಭ. ನೀವಿರುವರು ಮಧು ಕೈಟಭರು. ಆದ್ರೆ ನಿಮ್ಮ ಕೇಳಿಕೆ ಬಿಂದು ನೀರು ಸೋಂಕದ ಹಾಗೆ ಪ್ರಾಣ ಪಡೆಯಬೇಕು. ಅದಕ್ಕಾಗಿ ಎನ್ನ ಜಂಘೆಯನ್ನು ವಿಶಾಲವಾಗಿರಿಸಿದ್ದೇನೆ. ಹೀಗೆ ಬನ್ನಿ ಮೋಕ್ಷ.